ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ನಿಂಬೆಹಣ್ಣಿನ ಸಿಪ್ಪೆ ಗೊಜ್ಜು ಮಾಡ್ತಿದ್ದೀನಿ. ಅದಕ್ಕೇನೇನು ಬೇಕು ಅಂದರೆ, ಅರ್ಧ ಸ್ಪೂನು ಎಳ್ಳು, 1 ಸ್ಪೂನು ಉದ್ದಿನಬೇಳೆ, 1 ಸ್ಪೂನು ಕಡಲೆಬೇಳೆ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಒಗ್ಗರಣೆಗೆ ಸಾಸಿವೆ, ಇಂಗು, ಒಂದು 3 ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ, ಅರ್ಧ ಸ್ಪೂನ್ ಕೊತ್ತಂಬರಿ ಬೀಜ, 1/4 ಸ್ಪೂನು ಮೆಂತ್ಯ, ಸರಿ ಒಂದು 4 ಸ್ಪೂನು ಟೀ ಸ್ಪೂನು ಕೊಬ್ಬರಿ, ಹಸಿ ಕೊಬ್ಬರಿ. ಇದನ್ನು ನಾನು ಈ ಸಿಪ್ಪೆನ 3 ದಿವಸದ ಹಿಂದೆ ನಾನು ಅದನ್ನು ಸಣ್ಣಗೆ ಹೆಚ್ಚಿಬಿಟ್ಟು ಈ ಥರ ಬಾಟ್ಲಲ್ಲಿ ನಾನು ಅದು ನಾವು ನಿಂಬೆಹಣ್ಣು ತುಂಬ ಉಪಯೋಗಿಸ್ತೀವಿ. ನಿಂಬೆ ಹಣ್ಣು ಹಿಂಡಿ ಆ ಸಿಪ್ಪೆ ಇರುತ್ತಲ್ಲ, ಈ ಥರ ಸಿಪ್ಪೆನ ಸಣ್ಣದಾಗಿ ಹೆಚ್ಚಿಬಿಟ್ಟು ಈ ಥರ ಬಾಟ್ಲಲ್ಲಿ ಹಾಕಿ ನಾನು ಒಂದು 3 ದಿವಸ ಅದರಲ್ಲಿ ಉಪ್ಪು ಹಾಕಿ ಇಟ್ಟಿದ್ದೆ. ಉಪ್ಪು ತುಂಬ ಹಾಕಬೇಕಾಗಿಲ್ಲ, ಸ್ವಲ್ಪ ಹಾಕಿದ್ದೆ. ಹಾಕಿಬಿಟ್ಟು ಒಂದು 3 ದಿನ ಇದರಲ್ಲಿ ದಿವಸ ಅದನ್ನು ಕಲಕ್ತಾ ಇದ್ದೆ. ಸರಿ, ಇದು ಇವಾಗ ಒಂದು 3 ದಿವಸದ ಹಿಂದೆ ಇರೋ ಅಂಥ ಸಿಪ್ಪೆ. ಇವಾಗ ನಾನು ಇದನ್ನು ನೋಡಿ, ಇದನ್ನು ಸಣ್ಣಗೆ ಹೆಚ್ಚಿಬಿಟ್ಟು ಇದೇ ಬಾಟ್ಲಲ್ಲಿ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಟಿರ್ತೀನಿ. ಆಮೇಲೆ ನಾನೊಂದು 4-3 ದಿನ ಆದಮೇಲೆ ಅದನ್ನು ಮತ್ತೆ ಏನಕ್ಕಾದರೂ ಉಪಯೋಗಿಸ್ತೀನಿ. ಇವಾಗ ಇದು ಇಟ್ಕೊಂಡಿದ್ದೆ. ಇವಾಗೆಲ್ಲ ಹುರ್ಕೋತೀನಿ, ಒಂದೊಂದಾಗಿ ಹುರಿತೀನಿ. ಒಂಚೂರು ತುಪ್ಪ ಹಾಕಿದ್ದೀನಿ. ಸ್ಟವ್ ಆನ್ ಮಾಡಿಬಿಟ್ಟು ಇವಾಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಫಸ್ಟ್ ಮೆಣಸಿನ್ಕಾಯಿ ಹಾಕಿ ಒಂದು ಸ್ವಲ್ಪ ಬಾಡಿಸ್ತೀನಿ. ಈಗ ಮೆಣಸಿನ್ಕಾಯಿ ಆಗಿದೆ, ತೆಗಿತೀನಿ. ಇದಕ್ಕೆ ಕಡಲೆಬೇಳೆ ಹಾಕ್ತೀನಿ. ಕಡಲೆಬೇಳೆ ಒಂದು ಸ್ವಲ್ಪ, ಕಡಲೆಬೇಳೆ ಒಂದು ಸ್ವಲ್ಪ ಹಾಕ್ತಿದ್ದಂಗೆ ಉದ್ದಿನಬೇಳೆ ಹಾಕ್ತೀನಿ. ಉದ್ದಿನಬೇಳೆಯಲ್ಲಿ ಒಂದು ಸ್ವಲ್ಪ ನಾನು ಇಂಗು ಹಾಕಿದ್ದೀನಿ. ಅದು ಉದ್ದಿನಬೇಳೆ ಇಂಗಿನ ಜೊತೆ ತುಂಬ ಘಮ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದ್ರ ಜೊತೆ ಹಾಕಿ ನಾನು ಹುರಿತಾ ಇದ್ದೀನಿ. ಇವಾಗ ಉದ್ದಿನಬೇಳೆಯನ್ನು ಹಾಕ್ತಾ ಇದೆ, ಘಮ್ ಅಂತ ವಾಸನೆ ಬರ್ತಿದೆ ನೋಡಿ. ಈಗ ಮೆಂತ್ಯ ಹಾಕ್ತೀನಿ. ನಾನು ಕಡಿಮೆ ಮಾಡ್ತಿರೋದ್ರಿಂದ ನಾನು ಎಲ್ಲ ಒಂದಾದ್ಮೇಲೆ ಒಂದು ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಜನಕ್ಕೆ ಮಾಡ್ತೀರಾ ಅಂದರೆ ಸಪ್ರೇಟ್ ಸಪ್ರೇಟ್ ಹುರ್ಕೊಳ್ಳಿ, ಘಮ್ ಅಂತ ಚೆನ್ನಾಗಿರುತ್ತೆ. ಇವಾಗ ನಾನು ಮೆಂತ್ಯ ಹಾಕಿದೆ, ಅದು ಒಂದು ಸ್ವಲ್ಪ ಚೆನ್ನಾಗಿ ಆಗ್ತಿದೆ. ಈಗ ಇದನ್ನು ತೆಕ್ಕೋತೀನಿ. ಈಗ ಕೊತ್ತಂಬರಿ ಬೀಜ ಹಾಕ್ತೀನಿ, ಅದು ಒಂದು ಅರ್ಧ ಸ್ಪೂನ್.
ಅದು ಚೆನ್ನಾಗಿ ಹುರ್ಕೋಬೇಕು. ಈ ಕೊತ್ತಂಬರಿ ಬೀಜನ ತೆಕ್ಕೋತಿದ್ದೀನಿ. ಈಗ ಎಳ್ಳು ಹಾಕ್ತೀನಿ. ಎಳ್ಳು ಚಿಟಪಟ ಅಂತ ಅನ್ಬೇಕದು. ಒಂದು ಸ್ವಲ್ಪ ಎಳ್ಳು ಹಾಕಿ ಹುರ್ಕೋತೀನಿ. ನೋಡಿ, ಎಳ್ಳಿನ ಶಬ್ದ ಹಿಂಗೆ ಬರಬೇಕು. ಅದನ್ನು ನೀಟಾಗಿ ತೆಗಿತೀನಿ. ಇವಾಗ ಇದ್ರ ಜೊತೆಯಲ್ಲೇ ಕೊಬ್ಬರಿನೂ ಹಾಕ್ಬಿಡ್ತೀನಿ. ಕೊಬ್ಬರಿ ಒಂದು ಸ್ವಲ್ಪ ಅರಿಶಿನ ಹಾಕಿ ಆಫ್ ಮಾಡಿಬಿಡ್ತೀನಿ ನಾನು ಇವಾಗ ಸ್ಟವ್. ಆ ಬಿಸಿಗೆ ಕೊಬ್ಬರಿ ಆಗುತ್ತೆ, ಸಾಕು. ಈಗ ಇದು ಆರಕ್ಕೆ ಬಿಡಬೇಕು. ಮಿಕ್ಸಿಗೆ ಹುರಿದಿದ್ದೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಈ ಸಿಪ್ಪೆ ನಾನು 3 ದಿವಸದ ಹಿಂದೆಯೇ ಆ ಸಿಪ್ಪೆನ ಹೆಚ್ಚಿಬಿಟ್ಟು ಒಂದು ಬಾಟ್ಲಿಗೆ ಹಾಕಿಟ್ಟಿದ್ನಲ್ಲ, ಅದನ್ನು ಇದಕ್ಕೆ ಹಾಕ್ಬಿಡ್ತೀನಿ. ಹಾಕಿ ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಇವಾಗ ರುಬ್ಬಿದೆ, ಫುಲ್ಲು ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ, ಪೂರ್ತಿ ನುಣ್ಣಗಾಗಿದೆ. ಕಾರಣ ಅಂದರೆ ನಾನು 3 ದಿವಸದ ಹಿಂದೆ ಆ ಸಿಪ್ಪೆನ ಉಪ್ಪು ಹಾಕಿಟ್ಟಿದ್ನಲ್ಲ ಸಣ್ಣಗೆ ಹೆಚ್ಚಿ, ಹಾಗಾಗಿ ತುಂಬ ಇದಾಗಿದೆ. ಇದನ್ನು ನಾನು ತುಪ್ಪದಲ್ಲಿ ಬಾಡಿಸಿಲ್ಲ. ನಾನು ಏನು ಅದನ್ನು ಉಪ್ಪು ಹಾಕಿ ಇಟ್ಟಿದ್ನಲ್ಲ ಅದನ್ನು ಡೈರೆಕ್ಟಾಗಿ ಆ ಗೊಜ್ಜಿಂದು ಎಲ್ಲ ಹುರ್ಕೊಂಡಿದ್ನಲ್ಲ ಅದ್ರ ಜೊತೆ ಹಾಕಿ ನಾನು ರುಬ್ಬಿರೋದು. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ರುಬ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಒಗ್ಗರಣೆ ಮಾಡ್ಕೋತೀನಿ. ಒಂದು ಸ್ವಲ್ಪ ಎಣ್ಣೆ, ಒಂದು ಅರ್ಧ ಸ್ಪೂನ್ ಎಣ್ಣೆ, ಅದಕ್ಕೆ ಇಂಗು ಮತ್ತು ಸಾಸಿವೆ, ಅದು ಚಿಟಪಟ ಅಂತ ನೋಡಿ, ಚಿಟಪಟ ಅಂತಿದೆ. ಇವಾಗ ಒಂದೇ ಒಂದು ಒಣಮೆಣ್ಸಿನ್ಕಾಯಿ, ಒಂದು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಅದ್ರ ಜೊತೆ ಕರಿಬೇವು. ಇದಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕ್ತೀನಿ. ಯಾಕೆ ನೀರು ಹಾಕಿದೆ ಅಂದರೆ ಇವಾಗ ಬೆಲ್ಲ ಹಾಕಿ ಕರಗಿಸ್ಕೋತೀನಿ. ಒಂದು ಸ್ವಲ್ಪ ಬೆಲ್ಲ, ಅದಕ್ಕೆ ಬೇಕಾದಷ್ಟು ಬೆಲ್ಲ ಹಾಕಿ ಒಂಚೂರು ಕರ್ಗಕ್ಕೆ ಬಿಡ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿ. ನಾನು ಇದಕ್ಕೆ ಆಗೋಷ್ಟು ನಾನು ಸ್ವಲ್ಪ ಹಾಕಿದ್ದೀನಿ. ಕೆಲವರು ಸ್ವಲ್ಪ ಸಿಹಿ ಮುಂದೆ ಬೇಕು ಅಂತಾರೆ, ಸ್ವಲ್ಪ ಹುಳಿ ಇದ್ದರೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಒಂದು ಸ್ವಲ್ಪ ಎಲ್ಲ ಹದವಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಇಷ್ಟು ಹಾಕಿದ್ದೀನಿ. ಇದು ಕರಗಲಿ, ಇದು ಬೆಲ್ಲ ಕರಗಲಿ. ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿದೆ. ಇವಾಗ ನಾನು ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಕರಗಿಬಿಡಲಿ ಅದ್ರ ಜೊತೆ. ನೋಡಿ, ಇವಾಗ ಬೆಲ್ಲ ಕರಗಿದೆ, ಉಪ್ಪು ಹಾಕಿದ್ದೀನಿ. ಈಗ ನಾನು ಇದು ರುಬ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಪೂರ್ತಿ ಹಾಕ್ಬಿಡ್ತೀನಿ. ಈಗ ನೋಡಿ, ಇದು ಕುದೀತಾ ಇದೆ. ಸಾಕು ಕುದ್ದಿದ್ದು, ಒಂದು ಕುದಿ ಕುದ್ದಿದ್ರೆ ಸಾಕು. ಆಫ್ ಮಾಡ್ತಿದ್ದೀನಿ. ಇದಕ್ಕೆ ನಿಮಗೆ ಜಾಸ್ತಿ ಬೆಲ್ಲ ಬೇಕಂದರೆ ಹಾಕ್ಕೋಬಹುದು, ಆದರೆ ನಾನು ಹೆಚ್ಚು ಬೆಲ್ಲ ಅಂದರೆ ಸ್ವೀಟು ಗೊತ್ತಾಗೋ ಥರ ಹಾಕಿಲ್ಲ, ನಾನು ಜಾಸ್ತಿ ಬೆಲ್ಲ ಹಾಕಿಲ್ಲ. ಸರಿ, ನೀವು ಬೇಕಾದರೆ ಹಾಕ್ಕೋಬೋದು, ಆದರೆ ಅದು ಬೆಲ್ಲ ಹೆಚ್ಚಿರೋದಕ್ಕಿಂತ ನಿಮಗೆ ನಿಂಬೆ ಸಿಪ್ಪೆ ರುಚಿ ಅದು ತುಂಬ ಒಂಥರ ಒಗಚು ಇದು ಇರುತ್ತೆ, ಚೆನ್ನಾಗಿರುತ್ತೆ. ನಾಲ್ಗೆ ಒಂಥರ ಕೆಟ್ಟಿದ್ರೆ ನಾಲ್ಗೆ ಚೆನ್ನಾಗಿರುತ್ತೆ. ಗೊಜ್ಜು ರೆಡಿ ಆಯಿತು. ನಿಂಬೆಹಣ್ಣಿಂದು ಗೊಜ್ಜು ಒಂದು ಕುದಿ ಕುದ್ದ ಮೇಲೆ ನಾನು ಆಫ್ ಮಾಡಿದೆ. ಸರಿ, ಈಗ ನಿಂಬೆಹಣ್ಣಿನ ಗೊಜ್ಜು ರೆಡಿ ಆಯಿತು. ನೀವು ನಿಮ್ಮ ಮನೆಯಲ್ಲಿ ಮಾಡಿ, ಇದು ಆರೋಗ್ಯ ದೃಷ್ಟಿಯಿಂದ ತುಂಬ ಚೆನ್ನಾಗಿರುತ್ತೆ. ಇವಾಗ ಉಪ್ಪಿನಕಾಯಿ ತಿನ್ನದೇ ಇದ್ದವರು ಇದನ್ನು ಧಾರಾಳವಾಗಿ ನೀವು ಮಾಡ್ಕೊಂಡು ತಿನ್ನಬಹುದು, ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಎಲ್ರಿಗೂ. ಉಪ್ಪಿನಕಾಯಿ ಎಲ್ಲರೂ ತಿನ್ನೋದಿಲ್ಲ ಅಲ್ವಾ, BP ಇದು ಇರೋರು. ಹಾಗಾಗಿ ಈ ಥರದ್ದು ಗೊಜ್ಜು ನೀವು ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. Thank you.